ಶೃಂಗೇರಿ ತೀರ್ಥಹಳ್ಳಿಯಲ್ಲಿ ಸುರಿಯುತ್ತಿರುವ ಮಳೆಗೆ Tunga ನದಿಯು ಅಪಾಯದ ಮಟ್ಟ ತಲುಪಿದೆ. ಸದ್ಯ ಗಾಜನೂರು ಬಳಿ ಇರುವ ಜಲಾಶಯಕ್ಕೆ ಐವತ್ ನಲವತ್ತೈದು ಸಾವಿರದ ಮುನ್ನೂರ ಎಪ್ಪತ್ಮೂರು ಕ್ಯೂಸೆಕ್ ಒಳಹರಿವು ಇದೆ. ಇನ್ನು ಜಲಾಶಯದಿಂದ ನಲವತ್ತಾರು ಸಾವಿರದ ಏಳ್ನೂರ ನಾಲ್ಕು ಕ್ಯೂಸೆಕ್ ನೀರನ್ನು ನದಿಗೆ ಬಿಡಲಾಗುತ್ತಿದೆ. ಈ ಬಾರಿ ಮೇ ತಿಂಗಳಿನಿಂದಲೇ ಭಾರಿ ಮಳೆ ಸುರಿಯುತ್ತಿದ್ದು, ಶಿವಮೊಗ್ಗ ನಗರದ ಮಂಟಪವು ಭಾಗಶಃ ಮುಳುಗಡೆಯಾಗಿದೆ. ಶೃಂಗೇರಿ ತೀರ್ಥಹಳ್ಳಿಯಲ್ಲಿ ಸುರಿಯುತ್ತಿರುವ ಮಳೆಗೆ Tunga ನದಿಯು ಅಪಾಯದ ಮಟ್ಟ ತಲುಪಿದೆ. ಸದ್ಯ ಗಾಜನೂರು ಬಳಿ ಇರುವ ಜಲಾಶಯಕ್ಕೆ ನಲವತ್ತೈದು ಸಾವಿರದ ಮುನ್ನೂರ ಎಪ್ಪತ್ಮೂರು ಕ್ಯೂಸೆಕ್ ಒಳಹರಿವು ಇದೆ. ಇನ್ನು ಜಲಾಶಯದಿಂದ ನಲವತ್ತಾರು ಸಾವಿರದ ಏಳ್ನೂರ ನಾಲ್ಕು ಕ್ಯೂಸೆಕ್ ನೀರನ್ನು ನದಿಗೆ ಬಿಡಲಾಗುತ್ತಿದೆ. ಈ ಬಾರಿ ಮೇ ತಿಂಗಳಿನಿಂದಲೇ ಭಾರಿ ಮಳೆ ಸುರಿಯುತ್ತಿದ್ದು, ಶಿವಮೊಗ್ಗ ನಗರದ ಮಂಟಪವು ಭಾಗಶಃ ಮುಳುಗಡೆಯಾಗಿದೆ.
ನನ್ನೊಂದು ಫೋಟೋ ತೆಗಿ ಮಚ್ಚ, ಮತ್ತಿಲ್ಲಿ ಬರ್ತೀವೋ ಇಲ್ಲೋ.